ಹೊಗೆ ತಿದಿ ಅಥವಾ ಸ್ಮೋಕರ್ ಅಂತ.
ಓಕೆ.
ಕೆಲವು ಸರಿ ಜೇನುಹುಳ ಬಹಳ ರ್ಯಾಶ್ ಆಗುತ್ತೆ.
ಹಾಯ್ ಸರ್, ನಮಸ್ಕಾರ. ತಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಅಪೂರ್ವ ಅಂತ. ನಾನು ಬೆಂಗಳೂರಿಂದ ಬಂದಿರೋದು. ನಾನು ಕಳೆದ ಹದಿನೆಂಟು ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದ್ದೀನಿ. ಒಂದು ಶ್ರೀಧರ್ ಇಂಡಸ್ಟ್ರೀಸ್ ಮತ್ತೆ ಬಿಹು ಅನ್ನೋದು ನನ್ನದೊಂದು ಬ್ರ್ಯಾಂಡು.
ಓಕೆ.
ಸೊ ಇದರಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ಜೇನು ಕೃಷಿಕರಿಗೆ ಬೇಕಾಗಿರುವಂತ ಎಲ್ಲ ಉಪಕರಣಗಳು, ಪರಿಕರಗಳನ್ನ ನಾವೇನೆ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಓಕೆ.
ಸೊ ಇದು ತುಡುವೆ ಜೇನಿಗೆ ಬೇಕಾಗಿರುವಂತ ಪೆಟ್ಟಿಗೆ.
ಓಕೆ.
ಈಗ ಸ್ವಲ್ಪ ಚೆನ್ನಾಗಿ ಮನೆ ಕಟ್ಕೊಂಡಿರೋರ್ಗೆ ಏನಾಗುತ್ತೆ, ಮನೆ ಮುಂದೆ ಚೆನ್ನಾಗಿರೋ ಪೆಟ್ ಜೇನುಗೂಡು ಇರ್ಬೇಕು ಅಂತ ಅನ್ಸುತ್ತೆ.
ಹ್ಞೂ
ಅದಕ್ಕೆ ಇದು ಡಿಸೈನರ್ ಬಾಕ್ಸ್ ಅಂತ, ಇದು ಗಾರ್ಡನ್ ಬಾಕ್ಸ್ ಅಂತ.
ಓಕೆ.
ಸೊ ಇದರಲ್ಲಿ ನಾವು ಜೇನುಗೂಡನ್ನ ಸಾಕ್ಬೋದು, ಮತ್ತೆ ಬೇಕಾಗಿರೋಷ್ಟು ಜೇನುತುಪ್ಪನು ಹಾರ್ವೆಸ್ಟ್ ಮಾಡ್ಬೋದು. ಇದು ಚುಚ್ಚದ ಜೇನು ಅಂತಾನೆ ಒಂದಿದೆ, ಮುಜಂಟಿ ಅಂತ, ಅದನ್ನ ಸಾಕುವಂತ ಜೇನು ಪೆಟ್ಟಿಗೆ ಇದು. ಸೊ ಇದರಲ್ಲಿ ಡಿಸೈನ್ ಹೆಂಗಿದೆ ಅಂದ್ರೆ, ಮೇಲೆ ತುಪ್ಪ ಮಾಡುವಂಥದ್ದು, ಕೆಳಗೆ ಅದ್ರ ಸಂಸಾರ ಇರುವಂತದ್ದು. ಸೊ ಇದನ್ನು ಇದೆ. ಆಮೇಲೆ ಇದಕ್ಕೆ ಇದಕ್ಕೆ ಆರ್ ಸಾವಿರ ಆಗುತ್ತೆ.
ಓಕೆ, ಎಷ್ಟಾಗುತ್ತೆ ಸರ್ ಇದು ಕಾಸ್ಟು?
ಅಂದ್ರೆ ಜೇನು ಕುಟುಂಬ ಮತ್ತೆ ಸ್ಟ್ಯಾಂಡು ಎಲ್ಲ ಸೇರಿ ಆರ್ ಸಾವಿರ ಆಗುತ್ತೆ. ಮತ್ತೆ ಇದಕ್ಕೆ ಮೂರುವರೆ ಸಾವಿರ ಆಗುತ್ತೆ ಜೇನು ಕುಟುಂಬ ಸಮೇತ.
Okay ಓಕೆ.
ಆಮೇಲೆ ಇದು ಹೊಗೆ ಹೊಗೆ ತಿದಿ ಅಥವಾ ಸ್ಮೋಕರ್ ಅಂತ.
ಓಕೆ.
ಕೆಲವು ಸರಿ ಜೇನುಹುಳ ಬಹಳ ರ್ಯಾಶ್ ಆಗುತ್ತೆ, ಏನಾದ್ರು ಅಗ್ರೆಸಿವ್ ಆಗುತ್ತೆ.
ಅಗ್ರೆಸಿವ್ ಆಗುತ್ತೆ,
ಸೊ ಅದಕ್ಕೆ ಏನ್ ಮಾಡ್ತೀವಿ, ಇದ್ರೊಳಗಡೆ ನಾವು ಸ್ವಲ್ಪ ತೆಂಗಿನ ಇದನ್ನ ನಾರನ್ನ ಹಾಕಿ, ಸ್ವಲ್ಪ ತೆಂಗಿನ ನಾರು ಹಾಕಿ ಬೆಂಕಿ ಹಾಕಿ ಆರಿಸ್ತೀವಿ.
ಓಕೆ ಓಕೆ ಓಕೆ
ಸ್ವಲ್ಪ ಹೊಗೆ ಬರುತ್ತೆ. ಸೊ ನಾವು ಈ ತರ ಹಿಂಗ್ ಕೊಡ್ತಾ ಇದ್ರೆ ಹೊಗೆನ ನಾವು ನಮ್ ಕೆಲ್ಸ ನಾವು ಮಾಡ್ಕೊಬೋದು.
ಓಕೆ ಸರ್, ಈಗ ನಾವು ಸಾಕುವಂತ ಜೇನುಗಳಿಗೂ ಸ್ವಲ್ಪ ಈ ತರ ಮಾಡ್ಲೇಬೇಕಾ, ಸ್ಮೋಕ್ ಕೊಡ್ಲೇಬೇಕಾ?
ಬೇಕಿದ್ರೆ ಮಾಡ್ಬೇಕು.
ಅಲ್ಲ, ಅಕಸ್ಮಾತ್ ಅಗ್ರೆಸಿವ್ ಆಗಿದ್ರೆ.
ಎಲ್ಲ ಎಲ್ಲ ಎಲ್ಲಾ ಕೂಡ ಒಂದೇ ತರ ಬಿಹೇವಿಯರ್ ಇರಲ್ಲ, ಬೇಕಿದ್ರೆ ಮಾತ್ರ ಮಾಡ್ಬೇಕಾಗುತ್ತೆ.
Okay ಓಕೆ
ಸೊ ಇದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುವಂತ ಪೆಟ್ಟಿಗೆ ಇದು. ಈಗ ಜೇನು ಕೃಷಿ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಸ್ವಲ್ಪ
okay. Trial and error ಅಂತ.
ಟ್ರಯಲ್ ಮಾಡ್ತೀನಿ ಅನ್ನೋರಿಗೆ ಇದು ಕಡಿಮೆ ಬೆಲೆಯ ಒಂದು ಪೆಟ್ಟಿಗೆ. ಮೂರುವರೆ ಸಾವಿರಕ್ಕೆ ಜೇನು ಕುಟುಂಬ ಮತ್ತೆ ಸ್ಟ್ಯಾಂಡು ಎಲ್ಲ ಸೇರಿ ಸಿಗುತ್ತೆ. ಇದು I S I A standard bee hive ಇದು. ಈ ಇದನ್ನ ತಗೊಂಡ್ರೆ ರೈತರಿಗೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಸೊ ಅವರು ಅದನ್ನ ತಗೊಂಡು ಪರಾಗಸ್ಪರ್ಶ ಅವರಿಗೆ ಚೆನ್ನಾಗಾಗುತ್ತೆ, ಇಳುವರಿ ಹೆಚ್ಚಿಗೆ ಬರುತ್ತೆ, ಜೇನುತುಪ್ಪದ ಉತ್ಪಾದನೆನೂ ಆಗುತ್ತೆ.
ಓಕೆ ಓಕೆ ಸೊ ಇದು ಲಾಸ್ಟ್ ಒನ್,
ಇದು ನಾಲ್ಕೂವರೆ ಸಾವಿರ ಆಗುತ್ತೆ ಇದು.
ಇದು ನಾಲ್ಕೂವರೆ.
ಹಾ, ಇದು ನಮ್ಮ ಹಳೆ ಮಲೆನಾಡಲ್ಲಿ ಬಹಳ ದೊಡ್ಡ ದೊಡ್ಡ ಕುಟುಂಬಗಳನ್ನ ಸಾಕ್ತಾ ಇದ್ರು, ಅದಕ್ಕೋಸ್ಕರ ಮಾಡಿರುವಂತದ್ದು ಇದು.
ಓಕೆ
ಸೊ ಇದರಲ್ಲಿ ಎರಡು ಕಂಪಾರ್ಟ್ಮೆಂಟ್ ಇದೆ.
ಓಕೆ
ಸೊ ಜೇನು ಜೇನು ಕೂಡಿದೆ, ಸಂಸಾರ ಕೋಣೆ, ಮತ್ತೆ ಎರಡು ಜೇನು ಕೋಣೆ ಇದೆ.
ಓಕೆ.
ಮತ್ತೆ ಈ ರೀತಿ ಇರೋದ್ರಿಂದ ಮಳೆ ಬಂದ್ರೂ ಕೂಡ ಎಲ್ಲೂ ಇರೋದಿಲ್ಲ ನೀರು.
ಅದಕ್ಕೆ ಒಂಥರ ಶೆಡ್.
ಹಾ, ಸೊ ಹೋಗುತ್ತೆ. ಸೊ ಇದು ಐದೂವರೆ ಸಾವಿರ ರೂಪಾಯಿಗೆ ಬಾಕ್ಸು, ಹುಳ, ಸ್ಟ್ಯಾಂಡು ಎಲ್ಲಾನು ಕೊಡ್ತಾ ಇದ್ದೀವಿ.
ವಿತ್ ಫ್ಯಾಮಿಲಿ. ಇದು ಬಂದ್ಬಿಟ್ಟು ಮಾಸ್ಕ್ ಅಲ್ಲ?
ಮತ್ತೆ ಇದು ಮುಖಪರದೆ ಅಂತ ಇದು.
ಓಕೆ
ಈಗ ಆ, ನಾವು ಆಪರೇಟ್ ಮಾಡ್ಬೇಕಾದ್ರೆ ಮುಖಕ್ಕೆ ಚುಚ್ಚುತ್ತೆ. ಸೊ ಅಟ್ಲೀಸ್ಟ್ ಕಣ್ಣು ಕಣ್ಣುಗಳನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೇಬೇಕು. ಸೊ ಇದನ್ನ ಮೇಲ್ಗಡೆ ಹಾಕೊಂಡ್ರೆ ಏನಾಗುತ್ತೆ, ಪೂರ್ತಿ ಕವರ್ ಆಗುತ್ತೆ.
ಓಕೆ
ಸೊ ನಮ್ಮ ತಲೆ ಪ್ರೊಟೆಕ್ಟ್ ಆಗುತ್ತೆ. ಕೈಗೂ ಕೂಡ ಗ್ಲೌಸ್ ಇದೆ. ಸೊ ಗ್ಲೌಸ್ ಅನ್ನ ಹಾಕೊಂಡು ಆಪರೇಟ್ ಮಾಡ್ಬೋದು. ಮತ್ತೆ ಇದು ಜೇನು ತೆಗೆಯೋ ಯಂತ್ರ. ಸೊ ಇದರಲ್ಲಿ ಇದರಲ್ಲಿ ನಾವು ಈ ಜೇನುತುಪ್ಪ ಬಂದಿರುತ್ತೆ, ಆ ಜೇನುತುಪ್ಪ ಬಂದಿರೋದನ್ನ ಇದ್ರೊಳಗಡೆ ಹಾಕಿ ನಾವು ತಿರುಗಿಸುವಂಥದ್ದು ಇದು.
ಅಂದ್ರೆ ಹ್ಯಾಂಡ್ ರೊಟೇಟಾ ಇದು?
ರೊಟೇಟ್ ಮಾಡಿದ್ರೆ ಜೇನುತುಪ್ಪ ಮಾತ್ರ ಹೊರಗಡೆ ಬರುತ್ತೆ.
ಓಕೆ
ಆ ಜೇನುತುಪ್ಪ ಹೊರಗಡೆ ಬಂದ್ಮೇಲೆ ಆ ಎರಿ ಹೆಂಗಿರುತ್ತೋ ಹಂಗೆ ಇರುತ್ತೆ. ಅದನ್ನ ನಾವು ವಾಪಸ್ಸು ಪೆಟ್ಟಿಗೆ ಒಳಗೆ ಇಟ್ರೆ ಮತ್ತೆ ಅದು ಜೇನುತುಪ್ಪ ತುಂಬಿಸೋದಕ್ಕೆ ಶುರು ಮಾಡುತ್ತೆ.
ಓಕೆ ಸರ್, ಈಗ ನಾನು ನೋಡ್ತಾ ಇದ್ದೆ, ಮತ್ತೆ ನಿಮ್ದು ಪ್ರಾಡಕ್ಟ್ಸ್ ಕೂಡ ಇದೆ, ಜೇನುತುಪ್ಪ.
ಈಗ ನಮ್ದು ಬೀಹು ಹನಿ ಅಂತ, ರಾ ಹನಿ ಇದು. ನಾವು pasteurise ಮಾಡೋದಿಲ್ಲ.
Okay ಓಕೆ
ಸೊ ಇದನ್ನ ನಾವು ಆ, ನಮ್ದೇ ಪ್ರೊಸೆಸಿಂಗ್ ಯೂನಿಟ್ ಇದೆ ಬೆಂಗಳೂರಲ್ಲಿ, ಅಲ್ಲಿ ನಾವು ಮಾಡ್ತಿರೋದು. F S S I registration ಆಗಿದೆ, ಲೈಸೆನ್ಸ್ ಇದೆ. ಆಮೇಲೆ ಬಹಳ ಚ ತುಂಬಾ ಒಳ್ಳೆ ರಿವ್ಯೂ ಬಂದಿರುವಂತ ಒಂದು ಪ್ರಾಡಕ್ಟ್ ಇದು.
ಪ್ರಾಡಕ್ಟ್
ಮತ್ತೆ ಇದು ಜೇನುತುಪ್ಪದಿಂದ ಮಾಡಿರುವಂತ ಗುಲ್ಕಂದು.
ಓಕೆ
ಸೊ ಮಕ್ಕಳಿಗೆ ಏನಾಗುತ್ತೆ, ಕೆಲವು ಸರಿ ಖಾರ ಎಲ್ಲಾನು ತಿಂದಾಗ ಒಂಥರ ಹೊಟ್ಟೆ ಉರಿ, ಆ, ರಾತ್ರಿ ಮಲಗದೆ ಇರೋದು ಎಲ್ಲ ಇರುತ್ತೆ. ಅವರಿಗೆ ಹಾಲಿನ ಜೊತೆ ಒಂದು ಸ್ಪೂನ್ ಹಾಕಿ ಕುಡಿಸಿದ್ರೆ ಹೊಟ್ಟೆ ತಂಪಿರುತ್ತೆ, ತುಂಬಾ ಚೆನ್ನಾಗಿ ಮಲಗ್ತಾರೆ. ಆಮೇಲೆ ಚಪಾತಿ, ರೊಟ್ಟಿ, ದೋಸೆ ಜೊತೆನೂ ಈ ಗುಲ್ಕಂದನ್ನ ಹಾಕೊಂಡು ತಿನ್ಬೋದು.
ಓಕೆ ಸೊ ಇದೆಷ್ಟು ನಿಮ್ಮ ಪ್ರಾಡಕ್ಟ್ಸ್ ಅಲ್ಲ?
ಹೌದು ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್, ನನ್ನ phone number nine four eight one seven two one zero double two. Bengaluru ಬೆಟ್ಟಹಳ್ಳಿಯಲ್ಲಿ ಇರುವಂಥ ನಮ್ಮ ಆಫೀಸು ಮತ್ತು factory.
Okay sir, thank you.